ನಮಸ್ತೆ ಎಲ್ಲರಿಗೂ. ನಿಮ್ಮ ಪಾರ್ಟ್ನರ್ ಥಾಟ್ಸ್ ಏನಿದೆ ನಿಮ್ಮ ಬಗ್ಗೆ ನೋಡೋಣ. ಮೊದಲನೇದು, ಎರಡನೇದು, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಥಾಟ್ಸ್ ಇಟ್ಕೊಂಡಿದ್ದಾರೆ ನೋಡೋಣ. ಎಸ್ಪೆಷಲಿ ತುಂಬಾ ಆರ್ಗ್ಯುಮೆಂಟ್ ಆಗ್ತಾ ಇದೆ. ಸೊ ಒಂದು ಕ್ಲಾರಿಟಿ ಅನ್ನೋದು ಸಿಕ್ಕಿಲ್ಲ ಅಂದ್ರೆ, ಸೊ ಈಗ ಏನ್ ಕ್ಲಾರಿಟಿ ಸಿಗ್ಬಹುದು ನೋಡೋಣ. ಮೊದಲನೇದು ನೈನ್ ಆಫ್ ಪೆಂಟಿಕಲ್ ಇದೆ. ಸೊ ಒಂದು ಮೆಟೀರಿಯಲಿಸ್ಟಿಕ್ ಲವ್ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ನಿಮ್ ಪಾರ್ಟ್ನರ್ ಥಾಟ್ಸ್ ಏನಿದೆ, ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಮತ್ತೆ ಅನ್ನುವಂಥ ಕಾರಣಕ್ಕೆ ಅವರು ನಿಮ್ಮನ್ನ ಇಷ್ಟಪಡ್ತಾ ಇರಬಹುದು. ಜೊತೆಗೆ ನಿಮ್ಮನ್ನ ಟ್ರ್ಯಾಪ್ ಮಾಡುವಂಥ ಎನರ್ಜಿಲಿ ಅವರು ಇದ್ದಾರೆ ಅನ್ನುವಂಥದ್ದು ಇದೆ. ಅವರು ಫೈನಾನ್ಷಿಯಲಿ ಚೆನ್ನಾಗಿದ್ದಾರೆ ಅಂತ ನೀವು ಅವ್ರನ್ನ ಇಷ್ಟಪಟ್ಟಿರ್ಬಹುದು, ಅಥವಾ ನೀವು ಅವರನ್ನ ಫೈನಾನ್ಷಿಯಲಿ ಇಷ್ಟಪಟ್ಟಿರಬಹುದು. ಆ ಥರ ಎನರ್ಜಿ ಕೂಡ ಇದೆ ಇಲ್ಲಿ. ಒಟ್ನಲ್ಲಿ ಅವರು ನಿಮ್ ಬಗ್ಗೆ ತುಂಬಾ ಯೋಚನೆ ಮಾಡಿಕೊಂಡು ಕೆಲಸ ಕಾರ್ಯದ ಕಡೆ ಗಮನ ಕೊಡ್ತಾ ಇಲ್ಲ. ಇವನ್ ಸ್ಟೂಡೆಂಟ್ಸ್ ಎನರ್ಜಿ ಕೂಡ ಇದೆ. ಅವರು ಕೂಡ ಓದಿನ ಕಡೆ ಹೆಚ್ಚಿನ ಗಮನ ಕೊಡ್ದಿರ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಎಸ್ಪೆಷಲಿ ಮನಿ ಬಗ್ಗೆ. ಎರಡನೇದು ಯಾರು ಆಯ್ಕೆ ಮಾಡಿದೀರಾ, ರಿಲೇಶನ್ಶಿಪ್ ಎಂಡ್ ಮಾಡ್ಕೊಳ್ಬೇಕು, ಈ ರಿಲೇಶನ್ಶಿಪ್ ಇಂದ ಯಾವುದೇ ಒಂದು ಬೆನಿಫಿಟ್ ಇಲ್ಲ ಅಂತ ನಿಮ್ ಪಾರ್ಟ್ನರ್ ಯೋಚನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈ ರಿಲೇಶನ್ಶಿಪ್ ನೀವ್ ಎಂಡ್ ಮಾಡ್ತೀರೋ ಅವರೇ ಎಂಡ್ ಮಾಡ್ಕೊಳ್ತಾರೋ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಕೆಲವ್ರದ್ದು ಆಲ್ರೆಡಿ ರಿಲೇಶನ್ಶಿಪ್ ಎಂಡ್ ಆಗಿದ್ರೆ ಇನ್ಯಾವತ್ತೂ ಈ ರಿಲೇಶನ್ಶಿಪ್ ಮುಂದುವರಿಯೋದು ಬೇಡ, ಪರ್ಮನೆಂಟ್ ಆಗಿ ಎಂಡ್ ಮಾಡ್ಕೊಳ್ಳೋಣ ಅಂತ ಕೂಡ ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ. ಮೂರನೇದು ಯಾರು ಯೋಚನೆ ಮಾಡ್ತಿದ್ದೀರಾ, ನಿಮ್ ಪಾರ್ಟ್ನರ್ ಇಲ್ಲಿ ಎರಡು ರೀತಿಯ ವೈಬಲ್ಲಿ ಇದ್ದಾರೆ. ಒಂದು ತುಂಬಾ ಕೋಪದಲ್ಲಿ ಇದ್ದಾರೆ, ಇನ್ನೊಂದು ನಿಮ್ಮನ್ನ ಟ್ರ್ಯಾಪ್ ಮಾಡಿ ನಿಮ್ಮನ್ನ ಇಲ್ಲ ಅನ್ಸ್ಬೇಕು ಅನ್ನುವಂಥ ಯೋಜನೆಯಲ್ಲೂ ಕೂಡ ನಿಮ್ಮ ಪಾರ್ಟ್ನರ್ ಇದ್ದಾರೆ. ಸೊ ತುಂಬಾ ಟೆಂಪ್ಟ್ ಮಾಡ್ತಿದ್ದಾರೆ ನಿಮ್ಮನ್ನ. ನಿಮ್ಮನ್ನ ಟೆಂಪ್ಟ್ ಮಾಡ್ಬಿಟ್ಟು ನೆಗೆಟಿವಿಟಿ ಇಂದ, I mean direct ಆಗಿ ಹೇಳೋದಾದ್ರೆ ಬ್ಲಾಕ್ ಮ್ಯಾಜಿಕ್ ಎನರ್ಜಿಯಿಂದ ಅವರು ನಿಮ್ಮನ್ನ ಟ್ರ್ಯಾಪ್ ಮಾಡಿ ನಿಮ್ಮನ್ನ ಇಲ್ಲ ಅನ್ಸುವಂತ ಪ್ರಯತ್ನನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಈಗಾಗ್ಲೇ ನಿಮ್ಮ ಇದಕ್ಕೆ ಒಂದು ಸಣ್ಣ ಉದಾಹರಣೆ ಅಂದ್ರೆ, ಸೊ ಮೆನ್ಸ್ ಆಗಿದ್ರೆ ನಿಮ್ಗೆ ಲೆಫ್ಟ್ ಹಾರ್ಟ್ ಏನಿದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ, ಕಾಣಿಸ್ಕೊಂಡಿರುತ್ತೆ. ಅಥವಾ ಅಲ್ಲಿ ನಿಮ್ಗೆ ತುಂಬಾ ನೋವು ಬರ್ಲಿಕ್ಕೆ, ವಿತೌಟ್ ರೀಸನ್ ನೋವು ಬರ್ಲಿಕ್ಕೆ ಶುರು ಆಗಿರಬಹುದು ಅಥವಾ ಬಂದಿರಬಹುದು. ಅದೊಂದು it's a clear cut. Ladies ಯಾರಿದ್ದಾರೆ ಅಥವಾ ಗರ್ಲ್ಸ್ ಯಾರಿದ್ದಾರೆ, ನಿಮ್ಮ ಚೆಸ್ಟ್ ಪಾರ್ಟ್ ಅಥವಾ ನಿಮ್ಮ ಅಪ್ಪರ್ ನೆಕ್ ಪಾರ್ಟ್ ಅಲ್ಲಿ ನಿಮ್ಗೆ ವೈಟ್ ವೈಟ್ ಪ್ಯಾಚಸ್ ತರ ಕಾಣಿಸ್ಬೋದು. ಅಥವಾ ನಿಮ್ಗೆನೆ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ white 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 white, even ನೀವು ಡ್ರೆಸ್ ಹಾಕಿದ್ರು ಕೂಡ ಡ್ರೆಸ್ ಮೇಲೇನೆ ನಿಮ್ಗೆ ವೈಟ್ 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 ಡಾಟ್ಗಳು ಕಾಣಿಸ್ಬೋದು. ಅಥವಾ ಸ್ಪಿರಿಟ್ಸ್ ಮೂವಿಲೆಲ್ಲ ತೋರಿಸ್ತಾರಲ್ಲ, ಈ ತರ ಉಲ್ಟಾ ಯು ತರದಲ್ಲಿ ಕಾಣಿಸುವಂಥದ್ದು, ಆ ತರ ಎಲ್ಲ ಕಾಣಿಸ್ಬೋದು. ಸೊ ಇದು ಕ್ಲಿಯರ್ ಕಟ್ ಆಗಿ ನಿಮ್ಮನ್ನ ಟ್ರ್ಯಾಪ್ ಮಾಡಿದ್ದಾರೆ. Be careful and be awareness. ಹುಷಾರಾಗಿರಿ, ಇಂಥ ಸಂಬಂಧದಿಂದ, ಇಂಥ ರಿಲೇಶನ್ಶಿಪ್ ಇಂದ ಹೊರಗ್ ಬನ್ನಿ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಪಾರ್ಟ್ನರ್ ಯಾರೇ ಆಗಿರ್ಲಿ, ಮೂರನೇ ಕಾರ್ಡ್ ಯಾರೇ ಆಯ್ಕೆ ಮಾಡಿರ್ಲಿ, ದಯವಿಟ್ಟು ನಿಮ್ ಪಾರ್ಟ್ನರ್ ನಿಮ್ಮನ್ನ ಎಲ್ಲಾದ್ರೂ ಕರ್ಕೊಂಡು ಹೋದ್ರೆ ನೀವು ಹೊರಗೆ ಹೋಗ್ಕೂಡ್ದು. ಮತ್ತೆ ಯಾವುದೇ ಹಣ್ಣು ಏನಾದ್ರೂ ಫ್ರೂಟ್ಸ್ ಇದೆಲ್ಲ ತಂದ್ಕೊಟ್ರೆ ನೀವು ಅದನ್ನ ತಿನ್ಕೂಡ್ದು. ಮತ್ತೆ ಯಾವನಾದ್ರೂ ಪರ್ಫ್ಯೂಮ್ ಗಿಫ್ಟ್ ಮಾಡಿದ್ರೆ ಅದನ್ನೆಲ್ಲ ಡಿಸ್ಪೋಸ್ ಮಾಡ್ಬೇಕು, ಅಂದ್ರೆ ಒಡೆದು ಹಾಕ್ಬಿಡಿ ಅದನ್ನ, ಆ ಯಾರು ಉಪಯೋಗಿಸ್ಕೂಡ್ದು, ಹಾಗ್ ಮಾಡಿ ಅನ್ನುವಂಥದ್ದು ಇದೆ. It's N order ಅನ್ಕೊಳ್ಳಿ, <laughs> ವಾಗ್ದೇವಿ ಚಾನಲ್ದು ಆರ್ಡರ್ ಅಂತಾನೆ ಅನ್ಕೊಳ್ಳಿ ಅಥವಾ ಏನಾದ್ರೂ ಅನ್ಕೊಳ್ಳಿ, ಬಟ್ ಇದನ್ ಮಾಡ್ಬಿಡಿ. ಯಾರೇ ಆಗಿರ್ಲಿ, ಈವನ್ ಸಿಂಗಲ್ ಇಂದ ಹಿಡ್ದು ಮ್ಯಾರೇಜ್ ಆಗಿರ್ಲಿ ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಲಿ, ಯಾರೇ ಇರ್ಲಿ, ನಿಮ್ ಪಾರ್ಟ್ನರ್ ಈ ತರದ್ದು ಏನೇ ಸಿಕ್ಕಿದ್ರು ನೀವು ಅದನ್ನ ಬಳಸಬಾರ್ದು ಅನ್ನುವಂಥದ್ದು ಇದೆ. ಈವನ್ ಅದು ಡ್ರೆಸ್ ಆಗಿದ್ರು ಅಷ್ಟೇ, ಸ್ಲಿಪ್ಪರ್ ಆಗಿದ್ರು ಅಷ್ಟೇ, ಇಯರಿಂಗ್ what ever ಏನೇ ಗಿಫ್ಟ್ ಇದ್ರು ಬೇಡ. ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಅವ್ರು ಏನ್ ತಂದ್ಕೊಟ್ಟಿದ್ದಾರೆ ಅದನ್ನ ಐದ್ ನಿಮಿಷ ಕೈಯಲ್ಲಿ ಇಟ್ಕೊಂಡು ಐದ್ ನಿಮಿಷದವರೆಗೂ ಇಟ್ಕೊಬೇಕು. ಇಟ್ಕೊಂಡು ಕಣ್ಮುಚ್ಕೊಂಡು ಕೂತ್ಕೊಳ್ಳಿ. ಸೊ ನಿಮ್ಗೆ ವಾಗ್ದೇವಿ ಹೆಸರನ್ನ ತಲೆಯಲ್ಲಿ ಇಟ್ಕೊಂಡು ಚಾನಲ್ ಹೆಸರನ್ನ ಕಣ್ಮುಚ್ಕೊಳ್ಳಿ. ನಿಮ್ಗೆ ಈಗ ಹೇಳಿದ ಮಾತು ನೆನಪು ಮಾಡ್ಕೊಳ್ಳಿ, ಅದ್ರಲ್ಲಿ ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ ನಿಮ್ ಇಷ್ಟ ದೇವರನ್ನ ನೆನ್ಸ್ಕೊಳ್ಳಿ. ಸೊ ಆದಷ್ಟು ಬೇಗ ಇದನ್ನ ರಿಮೂವ್ ಮಾಡ್ಕೊಂಡು ಚೆನ್ನಾಗಿರಿ ಲೈಫಲ್ಲಿ, ಒಳ್ಳೆ ಪಾರ್ಟ್ನರ್ ಬರ್ತಾರೆ. ಇಂಥ ಬೇಕೂಫ್ ಮನೆ ಹಾಳು ಪಾರ್ಟ್ನರ್ ಸವಾಸ ನಿಮಗೆ ಬೇಡ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಎಸ್ಪೆಷಲಿ ಟೀನೇಜರ್ಸ್, ಗರ್ಲ್ಸ್ ಬಾಯ್ಸ್ ಇಬ್ರಿಗೂ ಟೀನೇಜರ್ಸ್ ಇದ್ರೆ ಹುಷಾರಾಗಿರಿ ಅನ್ನುವಂಥದ್ದು ಇದೆ. Especially don't use red and pink and black colour. Okay, so ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ, ಗುರುಭ್ಯೋ ನಮಃ.